ನಿಮಗೆ ಎಷ್ಟಲ್ಲಿ ಬರ್ತದೆ?
ಸರ್, 10 ವಿಲೇಜ್.
10 ವಿಲೇಜಸ್ಗೆ ಅವಾಗ ಸಪ್ರೇಟ್ ಲಿಸ್ಟ್ ಮಾಡ್ಬೇಕು ನೀವು.
ಸರ್.
ಎಲ್ಲೆಲ್ಲಿ ಒಂದು ಸರಿ ಕೆಲವು ನನಗೆಲ್ಲ ಕಂಪ್ಲೇಂಟ್ ಬರ್ತಾಯಿದೆ.
ಪ್ಲ್ಯಾನ್ ಅಪ್ರೂವಲ್ ಎಲ್ಲ ಕೊಡ್ರಿ.
ಅವನು ಅವ್ರವ್ರು ಇರ್ತಾನೆ,
ಬಿಲ್ಡಿಂಗ್ದು
ಅವ್ರವ್ರು ಇರ್ತಾನೆ ರೀ. ಅವನು ಅವ್ರವ್ರು ಇರ್ತಾನಲ್ಲ ಪಂಚಾಯತಿಯಲ್ಲಿ ಮಾಡ್ಬೇಕಾದ್ರೆ ನೀವು ಒಂದೊಂದು ಊರೊಂದು ಮಾಡಿರ್ತೀರಿ, ಅವ್ರಿಗೊಬ್ಬೊಬ್ಬ ಮಾಡಿಟ್ಟಿರ್ತಾನೆ, ಅವನು ಊರಲ್ಲಿ ಇರ್ತಾನೆ.
ಹಾಂ ಸರ್. ಹೌದು ಸರ್, ಒಬ್ಬೊಬ್ಬರು.
ಅವನು ರಾಜಕೀಯಕ್ಕೆ ಇದಾಗಿ ಕೆಲವ್ರಿಗೆ ಬಿಡ್ತಾನೆ, ಕೆಲವ್ರು ಬಿಡೋದು. ನೀರು ಅದು ನೀವು ಸ್ಟ್ರಿಕ್ಟಾಗಿ ಹೇಳ್ಬೇಕು. ಪಂಚಾಯತಿ ರಾಜಕೀಯ ಯಾವುದಿಲ್ಲ, ಎಲ್ಲ ನೀರು ಮನೆಗೆ ಹೋಗ್ಬೇಕು. ತೊಂದರೆ ಆದರೆ ನಿಮಗೆ ಮನೆ ಕಿತ್ತಾಕ್ತಂತ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ಬೇಕು.
ಹೇಳಿ
ಸಸ್ಪೆಂಡ್ ಮಾಡಿ ನಿಮ್ಮ ಪವರ್ ಇದೆ, ಅವ್ರಿಗಿದೆ. ಯಾರು ಪವರ್?
ಕನ್ವರ್ಷನ್ ಎಷ್ಟು ಅಮೌಂಟ್ ಇಸ್ಕೊಂತೀರಾ?
ಪ್ರಪೋಸಲ್ ನಾವು ಕಳಿಸ್ಬೇಕು ಸರ್.
CEO ಮಾಡ್ಬೇಕಾದ್ರೆ
development charges, ಹಾಂ,
20,000.
ನೀವು ಹತ್ತಿರ ನಾನು ಕಳಿಸಿ CEOಗೆಲ್ಲ ತಮಾನ್ಸ್ಬಿಡ್ತೀನಿ.
ಡೆವಲಪ್ಮೆಂಟ್ ಚಾರ್ಜಸ್ ಅಷ್ಟೇನಾ? ಡೆವಲಪ್ಮೆಂಟ್ ಚಾರ್ಜಸ್ ಅಲ್ಲ ರೀ, 1 ಎಕರ್ಗೆ ಡೆವಲಪ್ಮೆಂಟ್ ಚಾರ್ಜಸ್ ಅಷ್ಟೇ ಬರೋದಾ?
ಅಷ್ಟೊಂದಿಲ್ಲ ಸರ್ ಸರ್, ಫುಲ್ಲು ಏನಿಲ್ಲ ಈ ಬಿಲ್ಡಿಂಗ್ ಮಾತ್ರ ಮಾಡಿದ್ದೀವಿ ಅಷ್ಟೇ.
ಹಾಂ, ಅಲ್ವೇ?
ಸ್ಕೂಲ್ ಪಕ್ಕದಲ್ಲಿ ಎಷ್ಟು ದೂರ ಇದೆ ಇದು?
ಸರ್, 400 ಮೀಟರ್ ಇದೆ ಸರ್.
ಆಮೇಲೆ ಅಲ್ಲಿ ಅಂಗಡಿಗಳ ಪಕ್ಕದಲ್ಲಿ ಆ ಕೂತ್ಕೊಳ್ಳೋ ಗಿತ್ಕೊಳ್ಳೋ ಚೇರ್ಗೆಲ್ಲ ತೆಗ್ಸಾಕ್ಬಿಡಿ.
ಕೊಡ್ರಿ, ಬಿಲ್ಡಿಂಗ್ ಲೈಸೆನ್ಸ್ ಕೊಡ್ರಿ.
ಆ ಮಕ್ಕಳಿಗೆಲ್ಲ ಬರ್ತಾರೆಲ್ಲ ರೇಸ್ತಾ ಇರ್ತಾರೆ ಕುಡಿದು ಬಿಟ್ಟು ಅವರು. ನೀವು ಓಡಬೇಕು, ಆ ಪೊಲೀಸ್ ಕಂಪ್ಲೇಂಟ್ ಒಳಗಡೆ ಹಾಕ್ತೀನಿ ಅಂತ. ಅವ್ರು ಒಳಗಡೆ ಕುಡ್ಕೊಳ್ಳಿ, ಆಚೆ ಯಾರು ಕೂತ್ಕೊತಾರೆ ಬಂದು?
ಇಲ್ಲ ಸರ್, ಒಳಗಡೆ ಸರ್, ಆಚೆ ಏನಿರೋದು.
ಅವ್ರು ಏನು ಬೇಕು ಮಾಡ್ಕೊಳ್ಳಿ, ಆಚೆ ಬಂದು ಕೂತ್ಕೊಂಡು ಹರಕೆ ಹೊಡೆಯೋದು, ಮಕ್ಕಳು ಹೋದ್ರೆ ರೇಗಿಸೋದೆಲ್ಲ ಮಾಡೋಂಗಿಲ್ಲ ರೀ.
Okay sir. Okay sir.
ಅಲ್ಲಿ ಇದಿದೆ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ ಪಕ್ಕದಲ್ಲಿದೆ, ಅವ್ರಿಗೆ ಹೇಳಿ ಅಲ್ಲೆಲ್ಲ ಕೂತ್ಕೊಳ್ಳೋಂಗಿಲ್ಲ, ಇದಾದ್ರೆ ನೀವು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿ.
ಟ್ರೇಡ್ ಲೈಸೆನ್ಸ್ಗಳೆಲ್ಲ ನೋಡೋದು ಯಾರ್ರೀ? ನೀವೇನು ನೋಡ್ತೀರಾ?
Sir, DEO sir.
ನೀವೇನು ನೋಡಬೇಕು?
ನಾನೇ ಬಿಟ್ಟರೆ ಏನು ಬೇಕಾ ಮಾಡೋಂಗಿಲ್ಲ ಅವರು.
DEO sir,
ಹಾಂ,
ಕಾನೂನು ಇದೆ, ಅಲ್ಲಿ ಚಾರ್ಜ್ ಮಾಡ್ಬೋದು ನಾವು.
department water.
Okay
ಏನೇನು ನೋಡ್ತೀರಾ ನೀವು? DO ನಿಮ್ಮ ಸ್ಟಾಫ್ ಇನ್ಯಾರು ಇದ್ದಾರೆ?
sir, accountant.
Trade licence ಎಷ್ಟಿದ್ದಾವೆ? Accountant ಯಾರು? ಈ ಫೈಲ್ ತಂದ್ರೆ ಇದು ನೀವು ಒಬ್ಬರೇ ನೋಡ್ಬೇಕಾ, ಇನ್ಯಾರು ಇಲ್ವಾ? ಆಯ್ತು, ಇದು ಪ್ಲ್ಯಾನ್ ಅಪ್ರೂವಲ್ದಲ್ಲಿ ಇದು building plan approval, general licence ಎಲ್ಲ ಕೊಟ್ಟಿದ್ದೀನಿ ಅಂದ್ರಲ್ಲ, ಅದೆಲ್ಲಿ ಲೈಸೆನ್ಸ್ ಕೊಡಿ, ಬಿಲ್ಡಿಂಗ್ ಪ್ಲ್ಯಾನ್ ಅಪ್ರೂವಲ್ ಕೊಡಿ ಇದ್ರದ್ದು.
General licence ಕೊಟ್ಟರು ಸರ್.
ಏ ಶಿವಶಂಕರ್ ಯಾರು? ಜಲಕರ್ ಹಾಂ, ಅವನು ಯಾಕೆ ಸೈನ್ ಹಾಕಿಲ್ವಲ್ಲ ಇಲ್ಲಿ?
Shivapura sir, Shivapura village lot number.
ಅಟೆಂಡೆನ್ಸ್ ನೆನ್ನೆ ಇಲ್ಲ, ಇವತ್ತಿಲ್ಲ. 5/6, ಇವತ್ತೆಷ್ಟು ತಾರೀಕು?
Sir,
ಹಾಂ, ಇವತ್ತಿಲ್ಲ, ನೆನ್ನೆ ಇಲ್ಲ, ಯಾಕೆ? ಸಾಯಂಕಾಲ ಹೆಂಗ್ರಿ ಹಾಕೋಕ್ಕಾಗುತ್ತೆ? ಹೌದಾ?
ಸರ್, ಮೊದಲೇ.
ಇವೆಲ್ಲ 6ನೇ ತಾರೀಕು.
ಬೆಳಿಗ್ಗೆ ಸಂಜೆ ಒಟ್ಟಿಗೆ ಹಾಕ್ಬಿಟ್ಟಿದ್ದೀರಾ ಅಂತ ಹೇಳ್ತಾ ಇರೋದು.
ಒಂದು ದಿವ್ಸಕ್ಕೆ ಒಂದೇ ಸಿಗ್ನೇಚರ್ ಹಾಕೋದಾ?
ಒಂದೇ ಸರ್, ಬೆಳಗ್ಗೆ ಒಂದು, ಸಂಜೆ ಒಂದು, ಆ ಥರ.
ಸಾಯಂಕಾಲ ಹಾಕಲ್ಲ. ಎಲ್ಲಿ ತೋರಿಸಿ ಬೆಳಗ್ಗೆ ಸಂಜೆ ಒಂದು ಎಲ್ಲಿದೆ
ಸರ್, ಇದು ಬೆಳಗ್ಗೆ ಹಾಕ್ತಾರೆ, ಇದು ಬೆಳಗ್ಗೆ ಹಾಕ್ತಾರೆ, ಮಧ್ಯಾಹ್ನ.
ಅದ್ರ ಕೆಳಗಡೆ
ಇಲ್ಲಿ?
ಇವರೆಲ್ಲ ಒಟ್ಟಿಗೆ ಹಾಕ್ಬಿಟ್ಟಿದಾರಲ್ಲ ಅಂತ ಸಾಹೇಬ್ರು ಕೇಳ್ತಾ ಇರೋದು.
ಹಾಂ,
ಅಲ್ಲ ರೀ, ಅಂದ್ರೆ ಸಾಯಂಕಾಲ ಬರಲ್ಲ ಆ ಥರ
ಸರ್, ಇಲ್ಲ, ಬರ್ತಾರೆ. ಈ ಅಟೆಂಡೆನ್ಸ್ ಇದೆ ಆ ಥರ
ಹೆಂಗ್ರಿ?
ಎಲ್ಲಿ ಬಯೋಮೆಟ್ರಿಕ್ ಇದೆಯಾ?
ಇದೆ ಸರ್,
ಬಯೋಮೆಟ್ರಿಕ್ ಇದೆ.
ಕೊಡಿ, ಒಂದು 3 ತಿಂಗಳು ತೆಗ್ಸಿ ಬೇಗ.
ಇದೆ.
ಇದು ಯಾರು, ಇದು ಯಾಕೆ ಹಾಕಿಲ್ಲ ಇಲ್ಲಿ?
ಅಟ್ ಎ ಟೈಮ್ ಹಾಕೋಕ್ಕಾಗಲ್ಲ ರೀ, ಹೋಗ್ಬೇಕಾದ್ರೆ ಸೈನ್ ಹಾಕ್ಬೇಕು ಅವರು. ಇವತ್ತು ಆಗ್ತಾನೆ ಅಂದ್ರೆ ನಾವು ಬಂದಿಲ್ಲ ಅಂದ್ರೆ ಸಾಯಂಕಾಲ ಮತ್ತೆ ಬರೋ ಯಾರೋ ಬಾಗ್ಲ ಹಾಕೊಂಡು ಹೋಗ್ಬಿಡ್ತಾರೆ ಎಲ್ಲ.
ಹಾಂ ಸರ್. ಇಲ್ಲ ಸರ್,
ನಿಮಗೆ
ಈ ಅಟೆಂಡೆನ್ಸಲ್ಲಿ ಹೋಗ್ಬಿಡ.
ಯಾವುದು ಡೇಟ್ ಇಲ್ಲ. ಫೈಲ್ ಮೇಂಟೈನ್ ಮಾಡಬೇಕು ಅಂತ ಮಾಡಿದ್ದಾರೆ. ಕಟ್ಟಡ ನಿರ್ಮಿಸುವುದಕ್ಕೆ ಕಟ್ಟಡ ಕಟ್ಟಲು ಅಂತ. ನೆಕ್ಸ್ಟು
ಏ ಡೇಟ್ಗಳೇ ಇಲ್ವಲ್ಲ ರೀ.
ಹೋಗ್ಲಿ, ಇದು ಸೀಲ್ ಯಾವಾಗ ತಗೊಂಡಿದ್ದೀರಾ? ಇದ್ರದ್ದು ಇದು ತಗೊಳ್ರಿ, ರಿಸೀವ್ ಯಾವಾಗ ಮಾಡಿದ್ದೀರಾ ಅಂತ. ನನಗೆ ಈ ಸೋರ್ತನೂ ಮಾಡ್ಕೊಡ್ಬೇಕು, ನಾನು ಆಗಲೇ ಕಟ್ತಿದ್ದೀನಿ.
ಈ ಸ್ವಲ್ಪ ರಿಜಿಸ್ಟ್ರ್.
ಆಗಿದೆ, ಚೆಕ್ ಮಾಡಿದ್ದೀರಾ? DC ಅವರು
ಇಷ್ಟು ಇದು ಕೊಡಲಿ ಮೇಲೆ ಇದು ಪ್ಲ್ಯಾನ್ ಅಪ್ರೂವಲ್ಲು ಮತ್ತು ಎಷ್ಟು ಡೆವಲಪ್ಮೆಂಟ್ ಚಾರ್ಜಸ್ ಹಾಕಿದ್ದೀರಾ?
20,000.
ಅದು ಹೆಂಗೆ ಫಿಕ್ಸ್ ಮಾಡಿದ್ರಿ ಅದು ಕೊಡಿ, ಆ ಫೈಲ್ ಕೊಡಿ. ಎಲ್ಲ ಒಂದರಲ್ಲೇ ಇದೆಯಾ?
ಎಲ್ಲ ಒಂದು
ಕೊಡಿಪ್ಪ,
ಫೈಲ್ ಕೊಡಿ.
ಅಲ್ಲಿಂದ
ಬಂದಿಲ್ವಾ ಫೈಲ್ ಇಲ್ವಾ?
ಸರ್, ಆಫೀಸು ಅಲ್ಲಿತ್ತು, ಮೊನ್ನೆ ಮಳೆ ಬಂದಾಗ ಇಲ್ಲಿ ಶಿಫ್ಟ್ ಮಾಡಿದ್ವಿ.
ಅದು ತುಂಬ ಓಲ್ಡ್ ಬಿಲ್ಡಿಂಗ್ ಇತ್ತು ಸರ್ ಅದು.
ಅಲ್ಲ, ಆಫೀಸಲ್ಲಿ ಫೈಲ್ ಬರಲ್ವಾ?
ನಾರಾಯಣ ಸ್ವಾಮಿ.
ಬರುತ್ತೆ ಸರ್, ಸ್ವಲ್ಪ ಇದು ಚೇಂಜಸ್ ಆಗಿದೆ.
ನಾನು ಕಾಯಕ್ಕಾಗಲ್ಲಪ್ಪ, ಕೇಸ್ ರಿಜಿಸ್ಟರ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಕೇಸ್ ದಾಖಲೆ ಮಾಡ್ಕೊಳ್ಳಿ. ಇದು ಅಂತ
ಅಲ್ಲ, ಈಗ ಕೊಡಲಿ, ಈಗ ಕೊಡಲಿ ಮೇಲೆ
ಆಮೇಲೆ ತೊಗೊಂಬರ್ತಾರೆ ಬಿಡಿ, ಫೈಲೆಲ್ಲ ಎತ್ಕೊಂಬಂದು ಕೊಡ್ತಾನೆ ಬಿಡಿ.
you can't wait for these people sir.
ಅಲ್ಲ, ಕೊಡ್ತಾರೆ ಮೇಲೆ, ಕೊಡ್ತಾರೆ. ಏ ಕೊಡ್ರಿ ಬೇಗ.
I citizen, I can't wait.
ನಾನ್ ಸಮಯ ಸುಡು.
ಎಲ್ಲಿದೆ?
ನೋಡಿ, ನೀವು ಕಾಯಕ್ಕಾಗಲ್ಲ ಸರ್.
ಓಯ್.
ಏ ಏನ್ ಬಾಪಾಗೆ ಅಕೌಂಟೆಂಟು, ಬೇಗ ಹೇಳ್ಬೇಕು.
ಫೈಲ್ ಕೊಟ್ಟಿಲ್ಲ ಅಂತ ರಿಜಿಸ್ಟರ್ ಮಾಡ್ಕೊಳ್ಳಿ.
ಇಲ್ಲಿದೆಯಾ? ಆ ಬಿಲ್ಡಿಂಗ್ನಲ್ಲಿ ಇದೆಯಾ?
ಸ್ವಲ್ಪ ಆ ಬಿಲ್ಡಿಂಗ್ ಅಲ್ಲಿ ಅಲ್ಲ ಇಟ್ಕೊಂತೀಯ ನೀನು?
ಹಳೆ ಬಿಲ್ಡಿಂಗ್ನಲ್ಲಿ ಇದೆಯಾ?
ಅಲ್ಲ ಇಟ್ಕೊಂತೀಯ? ಶಿಫ್ಟ್ ಆಗಿ ತರ್ಬೇಕಲ್ಲ ಫೈಲ್ಗಳು
ಸರ್, ಮೊನ್ನೆ ಸ್ವಲ್ಪ ಎತ್ಕೊಂಬಂದು, ಇನ್ನೂ ಎತ್ಕೊಂಬರ್ಬೇಕು ಜಾಸ್ತಿ.
ಎಲ್ಲ ತಂದ್ಬೇಕು ನೆಕ್ಸ್ಟ್ ಡೇನೆ.
ಆಯ್ತು ಸರ್.
ಎಷ್ಟು ದಿವಸ ಶಿಫ್ಟ್ ಆಗಿದ್ದು?
ಸರ್, ఒక 2 ತಿಂಗಳು, 2 ತಿಂಗಳು.
ಹಾಂ, ಶಿಫ್ಟ್ ಆಗಿ 2 ಡೇಸ್ ಸಾಕು. 2 ವರ್ಷ ಬೇಕಾ ನಿಮ್ಗೆ? 2 ತಿಂಗಳು ಬೇಕಾ? ನೀವೆಲ್ಲ ಬೇಕು ಅಂತ ಮಾಡೋದು.
ಇಲ್ಲ, ಜಾಸ್ತಿ ಆಯ್ತು.
ಎತ್ಕೊಂಬ ಮಾಡಿ ಬೇಗ. ಎಷ್ಟು ದೂರ ಆಗುತ್ತದು?
ಸರ್, ಅಲ್ಲಿ ಹೊಲ ಊರು ಹೊಲ.
ಅದೇ ಊರವ್ರು ಎಷ್ಟು? ಒಂದು 50 ಕಿಲೋಮೀಟರ್ ಆಗುತ್ತಾ?
ಕೇಸ್ ರಿಜಿಸ್ಟರ್ ಮಾಡ್ತಾರೆ, ಎತ್ಕೊಂಬರ್ತಾರೆ.
Shortly, 5 minutes.
ಎತ್ಕೊಂಬಂದ ಬಿಡಿ.
ಕಳ್ಸಪ್ಪ.
ಹೋಗಿ ಐದು ತಗೋಪಡಿ. ಮೋಹನ್ ನಂಬರ್ ಹಾಕೊಂಡು ಸಂಬಂಧಪಟ್ಟ ಯಾವುದೇ ದಾಖಲೆ ಕೊಟ್ಟಿಲ್ಲ, ಲೈಸೆನ್ಸ್ ಲಿಸ್ಟ್ ಕೊಟ್ಟಿಲ್ಲ, ಏನು ದಾಖಲೆ ಕೊಟ್ಟಿಲ್ಲ ಸಂಬಂಧ ಎಕ್ಸೆಪ್ಟ್ DC order.
ಆಯ್ತು, ಲೈಸೆನ್ಸ್ ರಿಜಿಸ್ಟರ್ ಕೊಡ್ರಿ. ಏ ಲೈಸೆನ್ಸ್ ರಿಜಿಸ್ಟರ್ ಕೊಡಪ್ಪ, ಯಾಕಪ್ಪ? ಏ ಮತ್ತೆ ಆಫೀಸಲ್ಲಿ ಏನ್ ಕೆಲಸ ಮಾಡ್ತೀರಾ ನೀವು?
ಇಲ್ಲಿ ಡೇಟ್ಸ್ ಎಲ್ಲ ಇದೆ.
ರಿಜಿಸ್ಟರ್ ಇಟ್ಕೊಳ್ದಲ್ಲ.
ಅಲ್ರಿ, ಆಫೀಸಲ್ಲಿ ಒಂದು ಇನ್ವರ್ಡು, ಒಂದು ಸೀಲು,
ಸತಿ ಹಿಂದೆ ಬಾ ಸತಿ.
ಜಗದೀಶ್,
ಒಂದು ಇದು.
ಸರ್, ಎಲ್ಲ ಮಾಡಿದ್ದಾರೆ,
ಜಗದೀಶ್, ಲೈಸೆನ್ಸ್, ಆನ್ಲೈನ್ ಲೈಸೆನ್ಸ್ ಕೊಡು.
ಎಲ್ಲ ಕೊಟ್ಟಿದ್ದಾರೆ.
ಯಾಕೆ ಅಷ್ಟೊಂದು ನಿಧಾನ ಮಾಡ್ತೀರಿ?
ಜೆರಾಕ್ಸ್ ಹಾಕ್ಸ್ಕೊಡ್ರಿ ಒಂದು ಫೈಲ್.
ಅಂದರೆ ಉಪಲೋಕಾಯುಕ್ತ ಬಂದು ನೀವು ಕೊಡೋಕ್ಕೆ ನಾವು ಕಾಯ್ಕೊಂಡಿರ್ಬೇಕು.
ಜೆರಾಕ್ಸ್ ಹಾಕ್ಸ್ಕೊಡಿ,
ಹಂಗ ನಿಮ್ಮ ಕತೆ ಏನೋ ಒಂದು ಕೇಳಿದ್ರೆ ಪಟ ಪಟ ಅಂತ ಕೊಡ್ಬೇಕ್ರಿ.
ಜೆರಾಕ್ಸ್ ಹಾಕೋ ಎಂಟೈರ್ ಫೈಲ್ ಅದು.
ಅರ್ಥ ಏನು? ಜೆರಾಕ್ಸ್ ಮಾಡ್ಕೊ ಫೈಲ್ ಫುಲ್ಲು.
ಜೆರಾಕ್ಸ್ ಮಾಡ್ಕೋ, ಅವರ ಸರ್ಟಿಫೈಡ್ ಅಂತ ಒಂದು ಸೀಲ್ ಹಾಕ್ಸ್ಕೋ ಅದ್ರ ಮೇಲೆ. ಅವರೇ ಕಾಪಿ ಕೊಟ್ರೆ ಹಂಗೆ.
ಏನು ಇದೆಯಾ ಇಲ್ವಾ? ಸುಮ್ಮನೆ ಉಂಟಿದ್ದೀರಾ?
ನಂಗೆ ಅರ್ಥ ಆಗಲ್ಲ ಯಾಕೆ ಮಾತಾಡೋದು.
ಮತ್ತೆ ಇಲ್ಲಿ ಹೋಗ್ತಿದ್ರೆ ಏನು ಪ್ರಯೋಜನ? ಅಲ್ಲಿ ರೀ, ಅಲ್ಲೂ ಸ್ಟಾಫ್ ಇದ್ದಾರೇನ್ರಿ?
ಫೈಲ್ ಮೇಂಟೆನೆನ್ಸ್ ಸರಿ.
ಮತ್ತೆ ಫೈಲ್ಸ್ ಹೆಂಗಿರುತ್ತೆ ಅಲ್ಲಿ?
ಸಾಕು, ಅಲ್ಲೇ ಹಾಕಿರ್ತೀವಿ ಫೈಲು. ಎಲ್ಲ ಶಿಫ್ಟ್ ಆಗ್ಬೇಕು. 2 ತಿಂಗಳು ಬೇಕೇನ್ರಿ? 2 ಡೇಸ್ ಸಾಕು, 2 ಅವರ್ಸ್ ಸಾಕು.
ಸರ್, ಇಲ್ಲಿ ಬಂದು 2 ವರ್ಷ ಆಗಿದೆ ಸರ್, ಶಿಫ್ಟ್ ಆಗಿ ಇಲ್ಲಿಗೆ. ಎಲ್ಲ ಸುಳ್ಳು ಅವ್ರು ಹೇಳ್ತಾ ಇದ್ದು.
2 ವರ್ಷನಾ?
2 ವರ್ಷ ಆಗಿದೆ ಇಲ್ಲಿ ಬಂದು, 2 ವರ್ಷ ಮೇಲೆ ಆಗಿದೆ.
2 ತಿಂಗಳಲ್ಲ ಯಾರು ಅವನು
ಎಲ್ಲ ಸುಳ್ಳು ಇವ್ರು ಹೇಳೋದು.
ಏ, ಏನು ಬಾಯಿಗೆ ಬಂದಂಗೆ ಹೇಳ್ಬೇಡ್ರಿ.
ಬರ್ಬೋದು.
2 ವರ್ಷ ಮೇಲೆ ಆಗಿದೆ ಸರ್ ಬಂದಿಲ್ಲಿಗೆ.
2 ವರ್ಷ,
ಆಮೇಲೆ ಇನ್ನೊಂದು ಯಾವ್ದು ಬಾರ್ ಇರೋದು ವೈಲ್ಡಾ?
ಎಷ್ಟು ವರ್ಷ ಕರೆಕ್ಟಾಗಿ ಹೇಳ್ರಿ.
ಏ, ಆ ವೈಲ್ಡ್
ಜಗದೀಶ್, ಕರೆಕ್ಟಾಗಿ
ಅಲ್ಲಿ ಬೋರ್ಡ್ ನೋಡ್ರಿ
ಬಾರ್ದು ಫೈಲ್ ತೆಗಿಯಪ್ಪ.
ಯಾವ ಮಂತಲ್ಲಿ ಆಗಿದ್ದು
ಅಪ್ಪ, ಅಲ್ಲಿ ಚೆಕ್ ಮಾಡಿ
ಏ ಅಣ್ಣ,
ಕರೆಕ್ಟಾಗಿ ಹೇಳು. 2 ವರ್ಷ ಆಗಿಲ್ಲ.
ಬಂದಿರೋ ಸರ್ಟಿಫಿಕೇಟ್ ಹಾಕಿದ್ರೆ
ಶಂಕರಪ್ಪ.
ವೈಲ್ಡ್ ಬಾರ್ದು ಫೈಲ್ ತೆಗಿ.
ಇವ್ ನೀ ಸ್ಟೋರಿ ಮಾಡಿದ್ರೆ ನೀನು ರಾತ್ರಿ ಇಲ್ಲೇ ಮಲಗಿಸ್ತಾ ಬೇಕಾದ್ರೆ. ನೀವು ಸುಲಭ ಅಲ್ಲ. ನಾವ್ಯಾಕೆ ಇದು ಮಾಡಬೇಕು? ಕೊಟ್ಟಿಲ್ಲ, ರಿಜಿಸ್ಟರ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. Let them come to Bengaluru.
ಅವಾಗ ಅವರು ಇಒ ಎಲ್ಲ ಗಂಟು ಕಟ್ಕೊಂಡು ಅಲ್ಲಿ ಓಡ್ ಬರ್ತಾರೆ.
ನಾವು ಮನೆಗೆ ಬಂದಿದ್ದೀವಿ, ಇದು ಕಿತ್ತಾಕೊಪ್ಪ ಅವ್ರಿಗೆ. ಬರಲಿ, ಕರೀರಿ. 2012
ಆಗಿರೋದು ಅವಾಗ ಶಿಫ್ಟ್ ಆಗಿರೋದು 8 ತಿಂಗಳ.
ಈ ಶಿಫ್ಟ್ ಆಗಿ ಎಷ್ಟು ವರ್ಷ ಯಾರು? ಅವ್ನು 2 ವರ್ಷ ಅಂತ 2 ತಿಂಗಳು.
ಏ ಶಂಕರಪ್ಪ,
ಸರ್, ಎಷ್ಟು ವರ್ಷ ಸರ್? ಯಾಕೆ ಸುಳ್ಳು ಹೇಳ್ತೀರಿ ನೀವು?
ಸರಿ, ಕರೆಕ್ಟ್.
ಎಷ್ಟು ವರ್ಷ ಆಗಿದೆ ಇಲ್ಲಿ ಬಂದು ನೀವು?
ಎಷ್ಟು ವರ್ಷ ಆಯ್ತು ಶಿಫ್ಟ್ ಆಗಿ ಹೇಳು ಸಾಹೇಬ್ರಿಗೆ ಹೇಳು.
ಶಿಫ್ಟ್ ಆಗಿ ಎಷ್ಟು ವರ್ಷ ಆಗಿದೆ ಹೇಳ.
ಹಾಂ,
ಪಂಚಾಯತ್ ಶಿಫ್ಟ್ ಆಗಿರೋದು ಎಷ್ಟು ವರ್ಷ ಆಗಿದೆ ನಿಮ್ಗೆ ಗೊತ್ತಾ?
ಇವ್ನು 2 ತಿಂಗಳು, ಅವನು 8 ತಿಂಗಳು, ಅವನು 2 ವರ್ಷ.
ಅವನು 8 ತಿಂಗಳು. ಮೇಡಮ್, ನೀವೇ ಹೇಳ್ಬೇಕು.
ಕರೆಕ್ಟಾಗಿ.
ನೀವು ಬಂದಿರೋ ಎಷ್ಟು ದಿವಸ?
ಸರ್, ನಾನು ಇಲ್ಲಿಗೆ ಬಂದರೆ 2 ವರ್ಷ ಆಗಿಲ್ಲ ಸರ್. ಇದು ಒಂದು 8 ಮಂತ್ಸ್ ಆಗಿದೆ ಸರ್ ಬಂದು.
8 ಮಂತ್ಸ್ ಬೇಕಾಯ್ತು, 8 ಮಂತ್ಸ್ ಬೇಕು. Original file kept in the old office, no office not functioning. ಇಲ್ಲಿ ಫಂಕ್ಷನ್ 8 ತಿಂಗಳಾಗಿದೆ, ಫೈಲ್ ಅಲ್ಲೇ ಇಟ್ಕೊತಾರೆ.
ಲೈಸೆನ್ಸ್ ರಿಜಿಸ್ಟರ್ ಕೊಡು ಹೋಗ್ಲಿ.
ಅಮೌಂಟ್ ನಿರ್ಲಕ್ಷ್ಯ ಡ್ಯೂಟಿ. ನೀನು ಫೈಲ್ ಇಲ್ಲ ಅಂದರೆ ನಾವೆಲ್ಲ ಬೇಕು ಅಂತ ಮಾಡ್ಕೊಂಡಿದ್ದೀರ ಅಂತ ಅಷ್ಟೇ.
ಅದು ಯಾವ್ದೋ ವೈಲ್ಡ್ ಬೋರ್ ಬಾರ್ ಅಂತ ಅದೊಂದು.
ವೈಲ್ಡ್ ಬಾರ್ದು ಫೈಲಲ್ಲ, ಯಾವುದು ಫೈಲ್ ಇಲ್ಲ.
ಲೈಸೆನ್ಸ್ ರಿಜಿಸ್ಟರ್ ಕೊಡೋಣ ಹೋಗ್ಲಿ.
ಎಷ್ಟು ಕಾಮಗಾರಿ ಮಾಡಿದ್ಯಾ, ಎಷ್ಟು ದುಡ್ಡು ಯಾರು ಕೊಟ್ಟಿದ್ಯಾ, ಯಾರು PDO, ಯಾರು ನಿಮ್ಮ ಪಂಚಾಯತ್ ಮೆಂಬರ್ ಎಷ್ಟು ಕೊಟ್ಟಿದ್ಯಾ, ಎಲ್ಲ ಲಿಸ್ಟ್ ಕೊಡು. ಫುಲ್ ರಿಪೋರ್ಟು ಗೊತ್ತಾಗಲ್ಲ.
ಒನ್ ಇಯರ್ದು
1 ಇಯರ್ದು ಯಾರ್ಯಾರು ಏನು ಕಾಮಗಾರಿ ಆಗಿದೆ, ಎಷ್ಟು ಲೈಟ್ ಹಾಕಿದೆ, ಎಷ್ಟು ಚರಂಡಿ ಮಾಡಿದ್ಯಾ, ಅದೆಲ್ಲ ಯಾರು ಅಪ್ರೂವ್ ಮಾಡಿದ್ದಾರೆ, ಎಷ್ಟು ದುಡ್ಡು ಖರ್ಚು ಮಾಡಿದ್ಯಾ,
ಅದೇ. 15 ಫೈನಾನ್ಸಲ್ಲಿ ಏನು, 15 ಫೈನಾನ್ಸಲ್ಲಿ ಏನು ಮಾಡಿದ್ಯಾ ಮತ್ತೆ ಇದರಲ್ಲಿ ಎರಡು ಕೊಡ್ರಿ,
ಇದೆಲ್ಲ ಎರಡು ಕೊಡು, ರಿಪೋರ್ಟ್ ಕೊಡು, ಡೀಟೇಲ್ ಕೊಡು.
ಎರಡು ಕೊಡು, ಎರಡು.